Hi, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆನೇ ಎದ್ದು ಇವತ್ತು ಪಾಪುನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಪಾಪುನ ಅಮ್ಮ ನಿನ್ನೆ ಬಂದು ಕರ್ಕೊಂಡೋಗಿದ್ರು, ಅವ್ರಿಗೆ ರಜಾ ಇದೆ ಅಂತ. ಗೌರಿ ಹಬ್ಬ ಬಂತಲ್ಲ, ಸೀರೆ ತಗೊಬಂದಿದ್ರು, ಕೊಟ್ಬಿಟ್ಟು ಬರ್ತೀನಿ ಅಂತ ಪಾಪುನ ಕರ್ಕೊಂಡೋಗಿದ್ರು ಜೊತೆಲಿ. ಈಗ ಅವ್ರ ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೆ ಬೆಳಗ್ಗೆನೇ ಎದ್ದು ಹೋಗಿ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ.
ಹಾಗೆ ಕ್ಲಿಯರ್ ಆಯ್ತು ಒಳ್ಳೆ.
ಆ
ಫಾಗ್ ಕ್ಲಿಯರ್ ಆಯ್ತು, ಲೇಸಿ ಹಾಕಿದ್ರು.
ಆಯ್ತಲ್ಲ, ನಿಂಗೆ ಗೊತ್ತಿರ್ಲಿಲ್ಲ ಇಷ್ಟು ದಿನ?
ಆಗಿಲ್ಲ ಅಂದ್ರೆ
ಆಗಿಲ್ವ? ಆಗೈತಲ್ಲ. ಈ ಮಳೆ ಬಿದ್ದು ಹಿಂಗ್ ಜಾಸ್ತಿ ಆಗಿರೋದಾ? ಅಪಾರ್ಟ್ಮೆಂಟ್ ಇರೋ ಕಡೆ ರೋಡ್ಗಳು ಎಷ್ಟು ನೀಟಾಗಿರ್ತಾವಲ್ವ ಪಾಪ. ಹ್ಮ್ ಹ್ಮ್ ಯಾರ ಮನೇಲೂ ಆಗ್ಲೇ
ಎದ್ದಿರ್ತಾನೆ ನಿಮ್ಮ ಮನೆ.
ನನ್ನ ಮಗ ಎದ್ದಿರಲ್ಲ. ಅಮ್ಮಂಗೆ ಫೋನೇ ಮಾಡಿಲ್ಲ ಚಿನ್ನು. ಅಪ್ಪ, ಯಾಕೆ ಮಲ್ಗೆಯವರೆಲ್ಲ ಇವ್ರಿನ್ನ? ಹಾಂ, ಅವ್ರಿಗೆ ಫೋನ್ ಮಾಡ್ದಿರ ಬಂದಿದ್ದೀವಿ, ಇನ್ನು ಮಲಗಿದ್ದಾರೆ ಅವರು.
ಅಪ್ಪ, ನಮ್ಮನೆ ತಗೊಳ್ಳೋ ಪ್ಲಾನ್ ತರ ಇರ್ತೈತೆ.
ಹ್ಞೂ ಇದು ಚೆನ್ನಾಗೈತೆ. ನಮ್ದು ಅಗ್ಲ ಪಾಪ ಎಲೆ.
ಇದು ಆ ಥರ ಗಟ್ಟಿ ಬರಲ್ಲ, ಬೇಗ ಓಡೋದು.
ನೈಟ್ ಬಾಕ್ಲೆ ಹಾಕ್ತೀರಾ ಮಲಗಿದ್ದೀರಾ ನೋಡು. ಅಲ್ಲ, ಎಲ್ಲ ತಾವು ಕಳ್ತನಗಳಾಯ್ತವೆ, ಬಾಕ್ಲಾಕೊಂದಿರ ಮಲಗಿದ್ದೀರ ನೀವು.
ಲೇ, ಇವಾಗ ನೀನು ಹೊಡೆದಾಗ ಡೋರ್ ಒಳಗಡೆ ಹೋಯ್ತಾ?
ಇಲ್ಲ, ಇಲ್ಲಿ ಕಚ್ಕೊಂಡಿತ್ತು.
ಮತ್ತೆ ಅದು ಹೆಂಗೆ ಬಾಕ್ಸ್ ಹಾಕೊಂಡು?
ಎಲ್ಲಿ ಮಲ್ಗವನೆ? ಎಲ್ಲಿ ಮಲ್ಗವನ? ಏನು ಹೋಯ್ತಾ ಇಲ್ವಾ? ಯಾವ ಬರ್ತಾ ಇಲ್ಲ ಫೋನು.
ನೆನ್ನೆ ಇದು ಇರಲಿಲ್ವ ಅದಕ್ಕೇನೋ ಚಾರ್ಜರ್ ಇರಲಿಲ್ಲ.
ನಿಂಗೆ ಹೇಳಿದಿಂತ ನೀನು ಇಂಗ್ಲೀಷಲ್ಲೆಲ್ಲ ಕುಣ್ಸಿದಿ, ಕನ್ನಡದಲ್ಲಿ ಯಾರು ಕುಣ್ಸ್ಕೊಟ್ಟಿದ್ ನಿನಗೆ?
ನಾನು ಸ ಅದೇ ಸರಿ ಕನ್ನಡದ
ಹ್ಞೂ, ಅದನ್ನು ಹೋಗಿಸ್ಕೋಬೇಕು ಆಮೇಲೆ ಚಾರ್ಜಿಂಗ್ ಆದಮೇಲೆ. ನಾನು ಕಳ್ಸ್ಕೊಳ್ಳೋ ಒಂದು ಸಾವಿರ ನೋಡ್ಲಾ?
ಕಳಿಸ್ಕೊ.
ಏನು ತಿಂತ ಇದೀಯಾ? ಹ್ಞೂ,
ಹಣ್ಣು,
ಏನು ಹಣ್ಣದು?
ಸೇಪೆಕಾಯಿ ಹಣ್ಣುಗಳು ನೋಡಿ.
ಹ್ಞೂ, ಕಡ್ನೇನು ಹಂಗೆ ಬಿಡ್ತೀಯಾ? ಹಾಂ, ಬೋತಿನಲ್ವ ನೀನು? ಆ ಬೋತಿನಲ್ವೇನೋ? ಹೇಯ್, ಎಲ್ಲೋಗಿದ್ದೆ ನೀನು? ಏನಿದು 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 ಇದೇನಿದು ಇದು? ಆ ಏನಿದು? ಯಾರು ಕಟ್ಟಿದ್ದು? ಹಾ, ಇದನ್ನ ಯಾರು ಕಟ್ಟಿದ್ದು ಗೊತ್ತಿಲ್ವಾ? ನಾಡಪ್ರಭು ಕೆಂಪೇಗೌಡರು ನೋಡ್ರಿ. ಯಾರಪ್ಪ ಅದು? ಕೆಂಪೇಗೌಡರು. ಏನದು?
ಆಯ್ತು, ಇಲ್ಲ ಇಲ್ಲ ಇಸ್ಕೋ.
ಗಾಡಿ ಬಂದ್ಬಿಟ್ಟಲ್ಲ. ಎಲ್ಲ ಇಟ್ಕೊತು. ನಮ್ಮ ಮಗನೊಬ್ಬ ಅವನೇ. ಏನು ಮಾಡ್ತಾ ಇದೀಯ? ಫೋನ್ ಮಾಡಿದೆ, ಏನು ಮಾಡ್ತಾ ಇದೀಯ? ನನ್ನ ಮೊಬೈಲಲ್ಲೇ.
ಚೆನ್ನಾಗೈತಾ?
ಹಣ್ಣುಗಳೈತಲ್ಲ ಕೊಡಮ್ಮ, ಎಲ್ಲಿ ಇಟ್ಟಿದ್ದೆ?
ಇಲ್ಲಿ ಹಿಡ್ಕೊ. ಇಲ್ಲಿ ಕೈ ಬಿಡು, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ. ಹಾಂ, ಹೊಡಿ ಇವಾಗ. ಹಾಂ, ಹಂಗೆ. ಏನಪ್ಪ? ಹ್ಞೂ, ಹಂಗೆ ನೋಡು.
ಕೊಡಮ್ಮ.
ಹೋಗಿ.
ಇಲ್ಲ, ಕರ್ಪೂರ ಕೊಡಮ್ಮ ನಂಗೆ. ಕರ್ಪೂರ ಇಟ್ಕೊಳಮ್ಮ.
ಕರ್ಪೂರ.
ಬೈತ್ಕೊಳಮ್ಮ ಮಂಗಳಾರತಿ.
ಮಂಗಳಾರತಿ
ಕೊಡಮ್ಮ, ಮಂಗಳಾರತಿ ಕೊಡಮ್ಮ.
ದೇವ್ರ ಇದು
ಹಾಂ, ಹಂಗೆ ಹಂಗೆ ಕೈ ಕೊಡ.
ಮಾಮಿಗೆ ಹಿಂಗೆ ಇಟ್ಕೋ, ಹಾಯ್ ಮಾಡು.
ಇಟ್ಕೋ.
ಮಾಡು.
ಶ್ರೀನಿವಾಸ ಶ್ರೀ ವೆಂಕಟೇಶ ಲಕ್ಷ್ಮೀ ವಲ್ಲಭ ಕಮಲಾನಾಯಕ.
ನಮ್ಮ ಮನೇಲಿ ಶ್ರಾವಣ ಪೂಜೆ ಈ ಥರ ಮಾಡ್ತೀವಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.